ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಇವತ್ತು ನೋಡ್ರಿ, ನಾನು ನಾಷ್ಟಾಕ ತೊಯ್ಸಿದ್ದು ಚುರುಮುರಿ ಮಾಡಾತೇನೆ. ಚುರುಮುರಿ ಸೂಸ್ಲನು ಅಂತಾರೆ. ಇದಕ್ಕೆ ನಾನು ಒಂದೆರಡು ಈರುಳ್ಳಿ ಮತ್ತು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ. ಅದನ್ನು ಈಗ ಒಗ್ಗರಣೆ ಕೊಡಾಕತ್ತೇನೆ ರೀ. ಇದಕ್ಕೆ ಒಗ್ಗರಣೆಗೆ ಶೇಂಗಾನು ಹಾಕ್ಬೋದು. ನಾನು ಇವತ್ತು ಶೇಂಗಾ ಹಾಕಿಲ್ಲ. ಈಗ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಎರಡು ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ ರೀ. ಈಗ ಇದಕ್ಕೆ ನಾನು ಒಂದು ಟಮಾಟಿ ಹಣ್ಣು ಹೆಚ್ಚಿಟ್ಕೊಂಡಿದ್ದೆ ರೀ. ಈಗ ಟಮಾಟಿ ಹಣ್ಣನ್ನು ಹಾಕಾಕತ್ತೇನೆ. ಇವು ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಿಂದ ಇದಕ್ಕೆ ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಒಂದೆರಡು ಚಮಚ ಸಕ್ಕರೆ ಹಾಕಿ ಒಂದೆರಡು ಮೂರು ನಿಮಿಷ ಒಗ್ಗರ್ಣೆ ಚಲೋತ್ನಂಗೆ ಕುದಿಸ್ಕೊಂಡ್ರೆ ಇದು ಒಗ್ಗರ್ಣೆ ರೆಡಿ ಆಗತ್ತೆ ರೀ. ಒಂದು 10-15 ನಿಮಿಷದೊಳಗೆ ಇದನ್ನು ಚುರುಮುರಿ ನಾವು ನಾಷ್ಟಾಕ ರೆಡಿ ಮಾಡ್ಕೊಬೋದು ನೋಡಿರಿ. ಲಘುನ ಅವಸರದೊಳಗೆ ಲಘುನ ಆಕ್ಕತಿ ಚುರುಮುರಿ ಸೂಸ್ಲ. ಈಗ ಇದಕ್ಕೆ ನಾನು ಒಂದೆರಡು ಚಮಚ ಸಕ್ಕರೆ ಹಾಕ್ಕೊತೇನೆ. ಸಕ್ಕರೆನೂ ಹಾಕ್ಕೊಬೋದು, ಇಲ್ಲ ಬೆಲ್ಲ ಆದರೂ ಹಾಕ್ಕೊಬೋದು ರೀ. ಹಾಕ್ಕೊಂಡು ಈಗ ಒಂದೆರಡು ನಿಮಿಷ ಇದನ್ನು ಒಗ್ಗರ್ಣೆನ ಕುದಿಸ್ಕೊಂಡ್ವಿ ಅಂದ್ರೆ ಇದು ಒಗ್ಗರ್ಣೆ ರೆಡಿ ಆಗುತ್ತೆ. ಈ ಕಡೆ ನಾನು ಚುರುಮುರಿನ ಎಲ್ಲ ಹಸನು ಮಾಡ್ಕೋತೇನೆ ರೀ. ಹಸನು ಮಾಡಿಕೊಂಡು ಇದನ್ನು ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಇದನ್ನು ಅವನ್ನ ಚುರುಮುರಿನ ತೊಯ್ಸ್ಕೊತೀನಿ ನೋಡಿರಿ. ಎಲ್ಲ ಹಸನು ಮಾಡಿ ಬುಟ್ಟಿ ಒಳಗೆ ಹಾಕೇನಿ. ಈಗ ಇದು ಒಗ್ಗರಣೆ ಒಳಗೆ ಕಲಸಿಂದ ನಾನು ಪುಟಾಣಿ ಹಿಟ್ಟು ಮತ್ತು ಸ್ವಲ್ಪ ಹಸಿ ತೆಂಗಿನ ತುರಿ, ಕೊತ್ತಂಬರಿ ಹೆಚ್ಚಿಟ್ಕೊಂಡೇನಿ ರೀ. ಈಗ ಚುರುಮುರಿನ ನೀರು ಹಾಕಿ ಒಂದು ಎರಡು ಮೂರು ಸಲ ನೀರು ಹಾಕಿ ಅವನ್ನ ಚಲೋತ್ನಂಗೆ ನೀರೊಳಗೆ ನೆನೆಸ್ಕೊಂಡು ಅವನ್ನ ಹಿಂಡಿ ಒಗ್ಗರ್ಣೆಗೆ ಹಾಕಿ ಕಲಸಿದ್ರೆ ಚುರುಮುರಿ ಸೂಸ್ಲ ರೆಡಿ ಆಕ್ಕತಿ. ಈಗ ನೋಡಿರಿ, ಒಗ್ಗರ್ಣೆನೂ ಆರಿತ್ತು. ಈಗ ನಾನು ಚುರುಮುರಿನ ಕಲ್ಸಾಕತ್ತೇನೆ. ಇದೆಲ್ಲ ಕಲಿಸಿ ರೆಡಿಯಾಗಿಂದ ನಾವು ಹಸಿ ಕೊಬ್ಬರಿ ತುರಿ ಮತ್ತು ಪುಟಾಣಿ ಹಿಟ್ಟು ಹಾಕಿ ಮೊದ್ಲು ಕಲಸ್ಕೋಬೇಕ್ರಿ. ಆಮ್ಯಾಗ ಹಸಿ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಎರಡೂ ಹಾಕಿದ್ರೆ ಚುರುಮುರಿ ಸೂಸ್ಲ ರೆಡಿ ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ ಇವು ಚುರುಮುರಿ ಸೂಸ್ಲ.
ಈಗ ಮ್ಯಾಗಿಂದ ಕೊತ್ತಂಬರಿ ಒಂದು ಹಾಕಿದ್ರೆ ರೆಡಿ ರೀ. ಇನ್ನು ನಾವು ನಾಷ್ಟ ಮಾಡ್ತೀವಿ. ನಾಷ್ಟ ಆಗಿಂದ ನಾನು ಅಡುಗೆ ಮಾಡ್ಬೇಕು ನೋಡಿರಿ, ರೊಟ್ಟಿ ಮಾಡ್ಬೇಕೀಗ. ರೊಟ್ಟಿ ಎಲ್ಲ ಮಾಡಿ ಮುಗಿಸಿಂದ ನಾನು ಅದ ಹಂಚಿನೊಳಗನ ಒಂದು 4 ಟಮಾಟೆಯನ್ನು ಹುರಿಯಾಕತ್ತೇನೆ ರೀ. ಅಂದ್ರೆ ಇವತ್ತು ಟಮಾಟೆ ಹಣ್ಣಿನ ಸಾರು ಮಾಡ್ಬೇಕಂತೇಳಿ ಇವನ್ನ ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಕಪ್ಪಾಗೋಂಗೆ ಹುರ್ಕೋಬೇಕು ನೋಡಿರಿ ಟಮಾಟೆ ಹಣ್ಣು. ಸ್ವಲ್ಪ ಅಷ್ಟು ಟಮಾಟೆಯನ್ನು ಕಪ್ಪಾಗಿಂದ ಇದಕ್ಕೆ ಒಂದು ಬೆಳ್ಳುಳ್ಳಿ ಗಡ್ಡಿನೂ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಬೆಳ್ಳುಳ್ಳಿ ಮತ್ತು ಟಮಾಟೆಯನ್ನು ಎರಡು ಸ್ವಲ್ಪ ಕೆಂಪಾಗಿಂದ ಇದಕ್ಕೆ ನಾವು ಜೀರಿಗೆ ಹಾಕಿ ಸ್ವಲ್ಪ ಒಂದು ನಿಮಿಷ ಕೈಯಾಡಿಸಿ ಇದನ್ನು ಗ್ಯಾಸ್ ಬಂದ್ ಮಾಡ್ಬೇಕು ನೋಡಿರಿ. ಇಲ್ಲತ್ತಂದ್ರೆ ಜೀರಿಗೆ ಹೊತ್ತು ಬಿಡ್ತಾವೆ. ಈಗ ಒಂದು ಚಮಚದಷ್ಟು ಜೀರಿಗೆ ಹಾಕಿ ನಾನು ಗ್ಯಾಸ್ ಬಂದ್ ಮಾಡ್ತೇನೆ ರೀ. ಇದು ಟಮಾಟೆ ಹಣ್ಣಿನ ಸಾರು ಭಾಳ ರುಚಿಯಾಗಿರ್ತೈತಿ. ಇದಕ್ಕೆ ನಾನು ಒಂದು ಅರ್ಧ ಹಸಿ ತೆಂಗಿನಕಾಯಿ ತುರಿ ತುರಿದಿಟ್ಕೊಂಡೇನಿ. ಒಂದು 2 ಚಮಚದಷ್ಟು ಪುಟಾಣಿನೂ ತೊಗೊಂಡೇನಿ ರೀ. ಮತ್ತು ಜೀರಿಗೆ ಸಾಸಿವೆ ಒಗ್ಗರಣೆಗೆ. ಈಗ ಇವನ್ನ ನಾನು ಹೆಚ್ಚಿ ಈ ಮಿಕ್ಸಿ ಒಳಗೆ ಕೊಬ್ಬರಿ ತುರಿ ಮತ್ತು ಪುಟಾಣಿ, ಈ ಟಮಾಟೆ ಹಣ್ಣು ಎಲ್ಲನೂ ಮಿಕ್ಸಿ ಒಳಗೆ ಪೇಸ್ಟ್ ಮಾಡ್ಕೋತೇನೆ ರೀ. ಇದನ್ನು ಒಂದು ಸ್ವಲ್ಪ ಸಣ್ಣಗೆ ಪೇಸ್ಟ್ ಮಾಡ್ಕೋತೇನೆ. ಈಗ ನಾನು ಟಮಾಟಿ ಹಣ್ಣಿನ ಒಗ್ಗರಣೆ ಕೊಡ್ತೇನೆ ರೀ ಸಾರಿಗೆ. ಇಂಗಿನ ಒಗ್ಗರಣೆ ಕೊಡಾಕತ್ತೇನೆ ನಾನೀಗ. ಸ್ವಲ್ಪ ಕರಿಬೇವು ಹಾಕ್ತೇನೆ. ಸ್ವಲ್ಪ ಕರಿಬೇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಿಂದ ನಾವು ರುಬ್ಬಿಟ್ಕೊಂಡಿರ್ತೇವಲ್ಲ ರೀ, ಅದನ್ನು ಹಾಕಿಬಿಡೋಣ ಈಗ. ಅದಕ್ಕೆ ಹಾಕಿ ನಮ್ಗೆ ಎಷ್ಟು ನೀರು ಬೇಕು ಅಷ್ಟು ಹಾಕಿ ಇದಕ್ಕೆ ಅರ್ಶಿನ ಪುಡಿ, ಮಸಾಲೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಬೆಲ್ಲ ಎಲ್ಲನೂ ಹಾಕಿ ಇದನ್ನು ಒಂದು 5ರಿಂದ 10 ನಿಮಿಷ ಚಲೋ ಹೊತ್ನ್ಯಾಗ ಕುದಿಸ್ಕೊಂಡ್ವಿ ಅಂದ್ರೆ ಇದು ಟಮಾಟೆ ಹಣ್ಣಿನ ಸಾರು ರೆಡಿ ಆಗತ್ತೆ ರೀ.
ಈಗ ಇದು ಸಾರು ಕುದೀಲಿ ರೀ. ಈ ಕಡೆ ನಾನು ಸೌತೆಕಾಯ್ದು ಪಲ್ಯ ಮಾಡೋದು ತೋರಿಸ್ತೇನೆ. ಸೌತೆಕಾಯಿನ ಸ್ವಚ್ಛಗೆ ತೊಳೆದು ಇಟ್ಕೊಂಡೇನಿ ರೀ. ಈಗ ಅವನ್ನ ನಾನು ರೌಂಡಾಗ ಗಾಲಿಗತೆ ಹೆಚ್ಚಿಟ್ಕೊಂಡೇನಿ. ಈ ಥರ ಹೆಚ್ಚಿಟ್ಕೊಂಡೇನಿ ನೋಡಿರಿ. ಒಂದು ಈರುಳ್ಳಿನೂ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ. ಈಗ ಸೌತೆಕಾಯಿ ಪಲ್ಯನ ಒಗ್ಗರ್ಣೆ ಕೊಡೋಣ್ರಿ. ಈರುಳ್ಳಿ ಕರಿಬೇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಿಂದ ಇದ್ರೊಳಗೆ ಸೌತೆಕಾಯಿನ ಹಾಕಿ ಸ್ವಲ್ಪ 1-2-3 ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ಅರ್ಶಿಣ ಪುಡಿ ಮತ್ತು ಹಸಿ ಖಾರ, ಗುರೋಳ್ ಪುಡಿ, ಮಸಾಲೆ ಪುಡಿ ಮತ್ತು ಸ್ವಲ್ಪ ಹುಣಸೆ ಹಣ್ಣಿನ ರಸ, ಬೆಲ್ಲ ಹಾಕಿ ಇದನ್ನು ನಾವು ಪಲ್ಯನ ಕುದಿಸ್ಕೊಂಡ್ರೆ ಸೌತೆಕಾಯಿ ಎಣ್ಗಾಯಿ ಪಲ್ಯ ರೆಡಿ ಆಗತ್ತೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿತ್ತು ಸೌತೆಕಾಯಿ ಪಲ್ಯ. ಇವತ್ತು ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮತ್ತು ಸೌತೆಕಾಯಿ ಪಲ್ಯ, ಟೊಮ್ಯಾಟೊ ಸಾರು, ಅನ್ನ ಇಷ್ಟಿತ್ತು ನೋಡಿರಿ. ಈ ಕಡೆ ಸಾರನ್ನು ಕುದಿಯಾಕತ್ತೈತಿ ಈಗ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ. ಈಗ ಇದಕ್ಕೆ ಸೌತೆಕಾಯಿಗೆ ಸ್ವಲ್ಪ ನೀರು ಹಾಕಿ ಇದನ್ನು ಕುದಿಸ್ಕೊಂಡ್ವಿ ಅಂದ್ರೆ ಇದು ಸೌತೆಕಾಯಿ ಪಲ್ಯ ರೆಡಿ ಆಗತ್ತೆ ರೀ. ಈಗ ಇದೆಲ್ಲ ಆಗೋದ್ರೊಳಗೆ ಅಂದ್ರೆ 2 ಗಂಟೆ ಆತು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ್ರಿ, ಅಂದ್ರೆ ಪಲ್ಯ ರೆಡಿ ಆಗತ್ತೆ. ನಮ್ಗೆ ಊಟದ ಟೈಮ್ನು ಆತ್ರಿ, ಈಗ 2 ಗಂಟೆ ಆತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ ರೀ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ ಎಲ್ಲರೂ ಊಟ ಮಾಡೋಣ. ನೋಡಿರಿ, ಪಲ್ಯನೂ ರೆಡಿ ಆಗೈತಿ. ಟೊಮೆಟೊ ಸಾರು, ಸೌತೆಕಾಯಿ ಪಲ್ಯ, ರೊಟ್ಟಿ ಮತ್ತು ಅನ್ನ ನೋಡಿರಿ ಇವತ್ತಿಂದ ಊಟ. ಬರ್ರಿ ಎಲ್ಲರೂ ಊಟ ಮಾಡೋಣ. ಈಗ ನಾವು ಊಟ ಮಾಡ್ತೀವಿ ರೀ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು.